ಭಯ್ಯ ಭಯ್ಯ ಬಗಲ್ ಮೇ ಚೂರಿ ಎಂದು ನನ್ನನ್ನ ಸೋಲಿಸಿದ್ರು. ನಾನಾರಿಗೂ ಮೋಸ ಮಾಡಿದವನಲ್ಲ. ನನ್ನ ಸಾಧನೆ ಮೂರು ಬಾರಿ ನಿಮ್ಮ ಪ್ರತಿನಿಧಿಯಾಗಿ ವಿಧಾನಸಭೆ ಪ್ರವೇಶಿಸುವ ಅವಕಾಶವನ್ನ ಕೊಟ್ಟಿದ್ದೀರಿ. ಭಯ್ಯ ಭಯ್ಯ ಬಗಲ್ ಮೇ ಚೂರಿ ಎಂದು ತಿಳಿದವರು ನನ್ನನ್ನ ಸೋಲಿಸಿದ್ರು. ನನಗೆ ಅಧಿಕಾರದ ಆಶಯ ಹುಚ್ಚಿಲ್ಲ. ನಾನು ಸೋತಾಗ ಐದು ವರ್ಷಗಳ ನಿಮ್ಮ ಸೇವೆ ಮಾಡುವ ಅವಕಾಶದಿಂದ ವಂಚಿತನಾದೆ ಎಂಬ ನೋವು ಒಂದು ಕ್ಷಣ ಕಾಡಿತ್ತು ಎಂದು ಕರ್ನಾಟಕ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಎಸ್ಎಸ್ ಪಾಟೀಲ ನಡಹಳ್ಳಿ ಹೇಳಿದರು. ಸ್ಥಳೀಯ ರತ್ನ ಸಂಗಮ ಮಂಗಲ ಕಾರ್ಯಕ್ರಮದಲ್ಲಿ ಚಂದ್ರಶೇಖರ ಗಂಗನಗೌಡರ ಗೆಳೆಯರ ಬಳಗದಿಂದ ಹಮ್ಮಿಕೊಂಡಿದ್ದ ತಮ್ಮ ಐವತ್ತೈದನೆಯ ಜನ್ಮದಿನ ಹಾಗೂ ಸಮಾಜ ಸೇವಕ ಚಂದ್ರಶೇಖರ ಗಂಗನಗೌಡ ಅವರ ನಲವತ್ತೈದನೇ ಜನ್ಮದಿನದ ಆಚರಣೆಯ ಸಮಾರಂಭದಲ್ಲಿ ಮಾತನಾಡಿದರು. ಎರಡು ಅಣೆಕಟ್ಟಿನ ನಡುವಿನ ಬಂಗಾರದ ಭೂಮಿ ಇದ್ದು ಬಂಗಾರದ ಬೆಳೆ ಬೆಳೆಯಬೇಕು, ಭೂಮಿ ಇದ್ದವನೇ ಸಿರಿವಂತ ಎಂದು ಮಾಜಿ ಶಾಸಕ ಎಎಸ್ ಪಾಟೀಲ ನಡಹಳ್ಳಿ ಹೇಳಿದರು. ಇದಕ್ಕೂ ಮೊದಲು ವೀರೇಶ್ವರ ಶರಣರ ಮಹಾಮನೆಯಲ್ಲಿ ಶರಣರಿಗೆ ಹಾಗೂ ಗೋಮಾತೆಗೆ ಪೂಜೆ ಸಲ್ಲಿಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶರಣ ವೀರೇಶ್ವರ ಬಸವೇಶ್ವರರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಶರಣರ ಮಠದಿಂದ ಮೆರವಣಿಗೆ ಮೂಲಕ ಕಾರ್ಯಕ್ರಮದ ಸ್ಥಳಕ್ಕೆ ಬಂದರು. ಕೆಂಚಪ್ಪ ಬಿರಾದಾರ್, ಎಂಎಸ್ ಪಾಟೀಲ್, ಮುತ್ತು ಅಂಗಡಿ, ಮನ್ನಾದಣಿ ನಾಡಗೌಡರ್, ಗಿರೀಶ್ ಪಾಟೀಲ್ ಮಾತನಾಡಿದರು. ರಾಜು ಹಾದಿಮನಿ ನಿರೂಪಿಸಿ ವಂದಿಸಿದರು. ಬಿಜೆಪಿ ಮುಖಂಡ ಬಿಎಂ ತಾಳಿಕೋಟಿ ವಕೀಲರು ಸೇರಿದಂತೆ ಸಾವಿರಾರು ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ ಶಿವು ರಾಠೋಡ್, ನಾಲತ್ವಾಡ್.
ಎಲ್ಲರೂ ನಮ್ಮ ಕಾಜಾ ಹುಸೇನ್ ತೊಂಬತ್ತು ಬೆಲೆ ಮಾತಿನ ಸ್ನೇಹಿತರು ಕೈ ಮುಗಿದು ನಾನು ರಾಜಕಾರಣ ಮಾಡ್ತಾ ಇದ್ದಾರೆ. ನಾನು ಎಂದೂ ರಾಜಕಾರಣ ಮಾಡಿಲ್ಲ. ಎಂಟು ನೂರು ಮನೆಗಳನ್ನು ತಂದುಕೊಟ್ಟಿದ್ದೀವಿ ನಾವು. ಎಂಟು ನೂರು ಮನೆಗಳನ್ನು ತಂದುಕೊಟ್ಟಿದ್ದೀವಿ. ಅದರಲ್ಲಿ ಸುಮಾರು ಐನೂರ ಆರುನೂರು ಜನಕ್ಕೆ ನಾವು ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ಬಿಡಿ, ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ಎಸ್ ಸಿ ಎಸ್ ಜನಕ್ಕೆ ಮಾತ್ರ ಕೊಡೋಕ್ಕಾಗಿತ್ತು. ಒಂದು ನಿಮಿಷ, ಅಪ್ರೂವ್ ಆಗಿರೋದಲ್ಲ ನೋಡ್ರಿ. ಇದರಲ್ಲಿ ಕಾಜಾ ಹುಸೇನ್ ಅವರ ನಾನು ಪಟ್ಟಿ ಓದ್ತೀನಿ ಬೇಕಾದ್ರೆ. ಅವ್ರು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಓಟಾಕರೆ, ಹೋದ ಸರ್ತಿ ಕಾಂಗ್ರೆಸ್ ಓಟಾಕರೆ, ಯಾರು ಹಾಕ್ಯಾರ ಅಂತ ಗೊತ್ತೈತೆ, ಅವರೆಲ್ಲರಿಗೂ ಮನೆ ಹಾಕಿಲ್ಲ. ನಾವು ಕಾಂಗ್ರೆಸ್ನವ್ರಿಗೂ ಮನೆ ಹಾಕಿದ್ದೇನೆ, ಗಮನದಲ್ಲಿಟ್ಕೊಳ್ಳಿ. ಕಾಂಗ್ರೆಸ್ನವರು ಹಾಕಿದ್ರು, ವ್ಯತ್ಯಾಸ ಮಾಡಿಲ್ಲ. ನಾನು ಬಹಳ ಜನ ಆ ವಿಷಯ ಬಂದಾಗ ಒಂದು ಗಲಾಟೆ ಆಯ್ತು. ನಮ್ಮವರು ಒಂದು ಒಂದಿಷ್ಟು ಮಂದಿ ಏನ್ರು ಕಾಂಗ್ರೆಸ್ ಕಡೆಯವರೆಲ್ಲ ಮನೆ ಹೆಂಗ್ ಕೊಟ್ರಿ? ನಾಳೆ ನೋಡಪ್ಪ, ನನ್ನ ಶಾಸಕನಾಗಿ ಕಾಂಗ್ರೆಸ್ ಓಟ್ ಹಾಕಿದ್ರು ಬಿಜೆಪಿ ನನ್ನ ಪ್ರಶ್ನೆ ಅದಲ್ಲ. ಅವ್ನು ನಿಜವಾದ ಬಡವ ಯಾರು ಅವನಿಗೆ ಮನೆ ಕೊಡ್ಬೇಕು, ನನ್ನ ಧರ್ಮ ಕೊಡ್ತೀನಿ. ಅವ್ನ ಧರ್ಮ ಕರ್ಮ ಮಾಡ್ತೀನಿ. ಇವ್ರು ಬಂದ ಮೇಲೆ ಏನ್ ಮಾಡಿದ್ರು? ಹದಿನಾಲ್ಕು ತಿಂಗಳಲ್ಲಿ ಸುಮ್ಮನೆ ಅವಾಗೇನ್ ಹೇಳಿದ್ರು? ಯಾಕೆ ಸ್ಯಾಂಕ್ಷನ್ ಆಗಿಲ್ಲ, ಸುಮ್ ಸುಮ್ಮನೆ ಹೋದ್ರು ಆರ್ಡರ್ ಕೊಟ್ಬಿಡಾರೆ. ಮುಖ್ಯಮಂತ್ರಿ ಬಂದಾಗ ಸುಮ್ ಸುಮ್ಮನೆ ಕೊಡಕ್ಕಾಗುತ್ತೆ ಆರ್ಡರ್ ಕೊಡಕ್ಕಾಗಲ್ಲ. ಕೊಡ್ತೀವಿ ನಾವು, ಮುಖ್ಯಮಂತ್ರಿಗಳ ಕೈಯಿಂದ ಕೊಡ್ತೀವಿ, ಅಧಿಕೃತವಾಗಿ ಸ್ಯಾಂಕ್ಷನ್ ಮಾಡಿಸ್ತೀವಿ.
ಅದಕ್ಕೆ ಜಿ ಪಿ ಎಸ್ ಮಾಡಿ ಉಳಿದಿರೋ ಬಾಕಿ ಉಳಿದಿತ್ತು. ಎಸ್ ಸಿ ಎಸ್ ಟಿ ಯಾವುದೋ ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಆಯ್ತು ಹೊರತು ಪ್ರಾಬ್ಲಮ್ ಆಗಿ ಉಳಿದಿತ್ತು. ಆ ಉಳಿದಿರೋ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇವತ್ತಿಗೂ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಎಲ್ಲಾರು ಜಿ ಪಿ ಎಸ್ ಮಾಡಬೇಕು. ಎಂಟುನೂರು ಜನರು ಜಿ ಪಿ ಎಸ್ ಮಾಡಿ ಅಕೌಂಟ್ ಅವ್ರ ಅಕೌಂಟ್ ತಗೊಂಡು ಅಕೌಂಟ್ ಅನ್ನ ಸರ್ಕಾರ ಕಳಿಸ್ಬೇಕು. ಫಲಾನುಭವಿ ಹೆಸರು ಅಕೌಂಟ್ ನಂಬರ್ ಕಳಿಸಿದ್ರೆ ಅವನ ಅಕೌಂಟ್ ನಂಬರ್ಗೆ ಆಟೋಮೆಟಿಕ್ ಆಗಿ ದುಡ್ಡು ಬರುತ್ತೆ. ನಮ್ಮಪ್ಪನ ಮನೆ ದುಡ್ಡಲ್ಲ, ಅವರಪ್ಪನ ಮನೆ ದುಡ್ಡಲ್ಲ, ಅದು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ದುಡ್ಡು ಮತ್ತು ನಮ್ಮ ಸರ್ಕಾರದ ದುಡ್ಡು ನೇರವಾಗಿ ಅವರ ಅಕೌಂಟಿಗೆ. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗ ಹಂತ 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 ಹಂತವೇ ಕಟ್ಟಬೇಕು. ಮೊದಲನೇ ಹಂತ ಹಣ ಬಂದ ಮೇಲೆ ಕಟ್ಟಬೇಕು, ಕೇಂದ್ರ ಸರ್ಕಾರ ನೇರವಾಗಿ ಬರುತ್ತೆ. ನೋಡಿ, ಅಕೌಂಟ್ ಮಾಡಿಲ್ಲ, ಜಿ ಪಿ ಎಸ್ ಮಾಡಿಲ್ಲ, ದುಡ್ಡೇ ಇಲ್ಲ. ಭಯ್ಯ ಭಯ್ಯ ಬಗಲ್ ಮೇ ಚೂರಿ ಅಂತ ಹೇಳಿ ಇದ್ರೆ ಚಂದ ಮಾತಾಡಿದ್ರಿ, ಬಡವರು ಹೊಟ್ಟೆ ಯಾಕೆ ಹೊಡಿತೀರಿ? ಇಲ್ಲಿ ಒಂದು ನೋಟಿಸ್ ಕೊಡ್ತಾರೆ. ಏನ್ ಕೊಡ್ತಾರೆ ಅಂದ್ರೆ, ನಿಮ್ಗೆ ಈಗಾಗಲೇ ಈ ಮನೆಗಳನ್ನ ಕೂಡಲೇ ಕಟ್ಕೋಬೇಕು, ಕಟ್ಕೊಂಡಿಲ್ಲ ಅಂತಂದ್ರೆ ಏನೋ ನಿಮ್ಮ ಮನೆಗಳನ್ನ ಕ್ಯಾನ್ಸಲ್ ಮಾಡಿ. ಯಾಕಂದ್ರೆ ಒಂದೇ ನಿಮಿಷ ಇರಿ, ಒಂದು ಒಂದೇ ನಿಮಿಷ ಪ್ಲೀಸ್ ಮಾತಾಡಿ ಇರಿ. ಪ್ರೊಸೀಜರ್ ಇರುತ್ತೆ, ಮನೆ ಕಟ್ಕೊಳ್ಳೋದು ಪ್ರೊಸೀಜರ್ ಇರುತ್ತೆ. ಪ್ರೊಸೀಜರ್ ಪ್ರಕಾರ ಜಿ ಪಿ ಎಸ್ ಮಾಡಿ ಫಲಾನುಭವಿ ಹೆಸರು, ಅಕೌಂಟ್ ನಂಬರ್ ಎಲ್ಲ ಸರ್ಕಾರ ಕಳಿಸ್ಬೇಕು. ನೇರವಾಗಿ ಮೊದಲೇ ಕಂತು ಹಣ ಬಿಡುಗಡೆ ಆಗುತ್ತೆ. ಬಿಡುಗಡೆ ಆದ್ಮೇಲೆ ಮನೆ ಕಟ್ಟಕ್ಕೆ ಚಾಲು ಮಾಡ್ತಾರೆ. ಅವನಿಂದ ಕೈಗೆ ದುಡ್ಡು ಕಟ್ ಕಟ್ ಮನೆ ಕಟ್ಕೊಂಡು ಇವರಿಲ್ಲ, ಅದ್ಯಾವುದು ಮಾಡಿರ್ತಾ ಇಲ್ಲ. ಅದು ಮಾಡಿದ್ರೆ ದುಡ್ಡು ಬಂದು ಬಿಡುತ್ತಲ್ಲ. ಆ ಮನೆನೂ ಕೆಟ್ಟಿರ್ಬಾರ್ದು, ನನ್ನ ಹೆಸರು ಕೆಟ್ಟಿರ್ಬಾರ್ದು. ನೋಡ್ರಿ ಹೆಂಗಿದೆ. ಇದಕ್ಕೆ ನಾನು ಹೇಳಿದ್ದು ಮೋಸ, ಇದಕ್ಕೆ ನಾನು ಡಬಲ್ ಗೇಮ್. ಇದು ಮಾಡಿದ್ರೆ ಯಾಕೆ ಮಾಡ್ತೇನೆ? ನನ್ನ ಶಾಸಕರು ವಿನಂತಿ ಮಾಡ್ತೇನೆ, ನಿಮ್ಮೂರಿದು ಎಂಟು ಮನೆಗೆ ಕೊಟ್ಟಿರ್ಬೇಕನ್ನೋದು ನಾನು ಬರೀ ಬಿಜೆಪಿ ಅಷ್ಟೇ ಕೊಟ್ಟಲ್ಲ, ಲಿಸ್ಟ್ ಹೋದ್ರೆ ನನ್ನ ಸಭೆ ಇಲ್ಲ. ನಾಳೆ ನಾನು ಒಂದು ಎರಡು ಮೂರು ಕಡೆ ಬೋರ್ಡ್ ಹಚ್ತೀನಿ. ಯಾರ್ಯಾರು ಒಂದೇ ನಿಮಿಷ, ಯಾರ್ಯಾರು ಕಾಂಗ್ರೆಸ್ ಓಟ್ ಹಾಕಿರೋರು ನಾನು ಹತ್ರ ಲಿಸ್ಟ್ ಇದೆ. ಹಂಗಂದ್ರೆ ನಾವು ಉದ್ದೇಶ ಮಾಡಿಲ್ಲ, ಅವ್ರು ಸ್ವತಂತ್ರ. ಯಾಕೆ ದ್ವೇಷ ಮಾಡ್ಬೇಕು ನಾವು? ಮುಸ್ಲಿಂ ಸಮಾಜದ ಮುಂದುವರೆದು ಇದರಲ್ಲಿ ಹೈಯೆಸ್ಟ್ ಮನೆ ಹಾಕಿದ್ವಿ. ಹಾಕಿದ್ವಿ ಅಂದ್ರೆ ಕಾರ್ಯದರ್ಶಿ ನಾವು ಹಾಕಿದ್ವಿ. ನೂರ ಐವತ್ತು ಇನ್ನೂರು ಮನೆಗಳು. ಇವತ್ತು ನಾವು ಮೊನ್ನೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು ಸಂಜೆ ಐದು ಗಂಟೆ ತನಕ ಅಧಿಕಾರಿಗಳ ಮೀಟಿಂಗ್ ಮಾಡಿದ್ರಲ್ಲ ಶಾಸಕರು, ಯಾರೋ ಪಂಚಾಯತಿ ಮೆಂಬರ್ಗಳು ಕರೆದ್ರ. ಈ ಸೋತ ಮೇಲೆ ನನಗೆ ನಮ್ಮವ್ರು ಯಾರು ಹೊರಗಿನವ್ರು ಯಾರು ಅಂತ ನನಗೂ ಕೂಡ ಬುದ್ಧಿ ಬಂತು. ಯಾಕಂದ್ರೆ ಅಧಿಕಾರ ಇದೆ, ಬಹಳ ಮಂದಿ ಬಂದು ಕೆಲಸ ಮಾಡಿಸ್ಕೊಂಡು ಹೋಗೋರು.
ಆದ್ರೆ ಸೋತ ಮೇಲೆ ನನ್ನ ಜೊತೆ ಯಾರು ನಿಂತಿದ್ದಾರೆ ಅಂತಕ್ಕಂಥ ನನ್ಗೆ ಗೊತ್ತಿದೆ. ನನ್ನ ಮುಂದಿನ ರಾಜಕೀಯ ಜೀವನ ಯಾತಕ್ಕೆ ಅಂದ್ರೆ, ನನ್ನ ಜೊತೆಗೆ ಬಲಗೈ ಭದ್ರಾಗಿ ನಿಂತಿರ್ತಕ್ಕಂಥ ನನ್ನ ಕಾರ್ಯಕರ್ತರನ್ನ ಹೆಚ್ಚು ಶಕ್ತಿಯುತವಾಗಿ ಬೆಳೆಸ್ತಕ್ಕಂಥ ಕೆಲಸ ನಾನು ಮಾಡಬೇಕು. ಅದಕ್ಕೋಸ್ಕರ ಮುಂದಿನ ಚುನಾವಣೆ ನಾನು ಜೊತೆಯಲ್ಲಿ ನಮ್ಮ ಚಂದ್ರಶೇಖರ್ ಗಂಗನಗೌಡರು ನಲವತ್ತೈದು ವರ್ಷ ಆಯ್ತು ಅಲ್ವಾ, ನಲವತ್ತೈದನೇ ಹುಟ್ಟುಹಬ್ಬ. ಅವರು ನನಗೆ ಒಂದು ವರ್ಷದ ಹಿಂದೆನೆ ಒಂದು ಹುಟ್ಟುಹಬ್ಬ ಮಾಡ್ಕೊಂಡಾಗ ನನಗೆ ಕರೆದಿದ್ರು. ಅವತ್ತು ಹೃದಯವನ್ನು ನಾನು ಬರಕ್ಕಾಗಿರಲಿಲ್ಲ. ಅವತ್ತು ರಾತ್ರಿ ಹತ್ತು ಗಂಟೆ ಬಂದಿದ್ದೆ. ಚುನಾವಣೆ ವರ್ಷ ಅಂತ ಕಾಣ್ತದೆ, ಬರಕ್ಕಾಗಿಲ್ಲ. ಈ ಸಾರಿ ಎಲ್ಲ ಹಿರಿಯರು ಸೇರಿ ಅವ್ರು ಹೇಳಿದ್ರೆ ಕೆಂಚಪ್ಪನ ಗುರು ಶಿಷ್ಯರು ಅಂತ ಹೇಳಿ, ಖಂಡಿತ ಹೇಳಿದ್ರೆ ಶಿಷ್ಯರೇ ಅವರು. ಹೀಗಾಗಿ ಅವ್ರಿಗೆ ಒಳ್ಳೆ ಸಂಸ್ಕಾರ ಇದೆ, ದೊಡ್ಡ ದೊಡ್ಡ ಸಮಾಜ ಇದೆ, ಬಹಳ ಜನ ಫೋನ್ ಮಾಡಿರ್ತಾರೆ ಮಂತ್ರಿಗಳ ಹತ್ರ, ಎಂ ಪಿಗಳ ಹತ್ರ, ಒಳ್ಳೆ ಸಂಪರ್ಕ, ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ನಾಯಕರ ಜೊತೆ ಕೂಡ ಒಳ್ಳೆ ಸಂಪರ್ಕ ಇರ್ತಕ್ಕಂಥ ವ್ಯಕ್ತಿತ್ವ ಗಂಗನಗೌಡರದಿದೆ. ದೇವರು ಒಳ್ಳೇದು ಮಾಡಲಿ. ಅವ್ರಿಗೆ ಎರಡು ಮಕ್ಕಳು ಅಂತ ಕೇಳ್ತಾರೆ. ಅವ್ರ ಕುಟುಂಬಕ್ಕೆ, ಅವ್ರಿಗೆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳು ಮಾಡ್ತಕ್ಕಂಥ ಅವಕಾಶ ಸಿಗಲಿ. ಅವರ ಒಂದು ಸ್ನೇಹಿತರ ಬಳಗ ಎಲ್ಲರೂ ಅವ್ರನ್ನ ಒಳ್ಳೆ ಜಾಗ ಕರ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಾ? ಯಾಕಂದ್ರೆ ಒಂದೊಂದ್ಸಾರಿ ಸ್ನೇಹಿತರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ತಿಳ್ಕೊಂಬಿಡಿ, ನಾನು ಹೇಳ್ತೇನೆ, ಒಟ್ಟ ಒಳ್ಳೆ ಜಾಗ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿ ಊರಿಗೆ ನಾಲ್ಕು ಜನ ಬಡವರಿಗೆ ಸಹಾಯ ಆಗ್ತಕ್ಕಂಥ ಕೆಲಸ ಆಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ.